ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ, ಬಿಗ್ ಬಾಸ್ ಹೌಸಲ್ಲಿ ಆಗಲೇ ಹಂಡ್ರೆಡ್ ದಿನಕ್ಕೆ ಕಾಲಿಡ್ತಾ ಇದೆ. ಅದ್ರ ಜೊತೆಗೆ ticket to final ticket to ಫೈನಲೇ ಅನ್ನೋದು ಕೂಡ ಈಗ ಸ್ಟಾರ್ಟ್ ಆಗಿದೆ. ಸೊ ಈಗ ಬಿಗ್ ಬಾಸ್ ಹೌಸಲ್ಲಿ ತುಂಬಾ ಕಾಂಪಿಟೇಷನ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನೀವು ನೋಡ್ತಿರೋ ಹಾಗೆ ಹಂಡ್ರೆಡ್ ಡೇಸ್ ಕಾಲಿಟ್ಟಿದ್ದು ಬಿಗ್ ಬಾಸ್ ಬಿಗ್ ಬಾಸ್ ಹೌಸಲ್ಲಿ ಸ್ಪರ್ಧಿಗಳು ಕೂಡ ತುಂಬಾ ಸ್ಟ್ರಾಟಜಿ ಯೂಸ್ ಮಾಡ್ತಿದ್ದಾರೆ. ಟಿಕೆಟ್ ಟು ಫೈನಲ್ ನಾನು ತಗೋಬೇಕು, ನಾನು ಅವ್ರಿಗಿಂತ ಹೆಚ್ಚು, ನಾನು ಇವ್ರಿಗಿಂತ ಹೆಚ್ಚು, ನಾನು ಆ ಥರ ಸ್ಟ್ರಾಟಜಿ ಯೂಸ್ ಮಾಡಿದ್ದೀನಿ, ಇದು ನನ್ನಿಂದ ಬಂದಿರೋದು ಅಂತ ಹೇಳ್ ಹೇಳ್ತಾ ಹೇಳ್ತಾ ಫುಲ್ ಈಗ ಅವ್ರಿಗವ್ರಿಗೇನೆ ಆಗ್ತಾ ಇಲ್ಲ. ಈಗ ಯಾರ ಜೊತೆ ಕಂಫರ್ಟ್ ಝೋನ್ ಅಂತಿದ್ರು ಆ ಕಂಫರ್ಟ್ ಝೋನಿಂದ ಆಚೆ ಬಂದು ಎಲ್ಲ ಆಟ ಆಡ್ತಾ ಇದ್ದಾರೆ. ತುಂಬ ಶ್ರಮಪಟ್ಟು ಆಡ್ತಾ ಆಟ ಆಡ್ತಾ ಇದ್ದಾರೆ, ಅವ್ರವ್ರು ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಚೇಂಜ್ ಆಗಿದ್ದಾರೆ ಅಂತಂದರೆ, ಉಗ್ರಂ ಮಂಜು ಮತ್ತು ತ್ರಿವಿಕ್ರಮ್ ಅವರು ಯಾವಾಗಲೂ ಕೂಡ ಯಾವ್ದನ್ನ ಗೇಮ್ ಮಾಡಬೇಕು ಅಂದ್ರೆ ಸ್ಟ್ರಾಟಜಿ ಯೂಸ್ ಮಾಡಿ ಆಡ್ತಾ ಇದ್ರು. ಸೊ ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಮಾತು ಬಂದ್ರೆ ಅಲ್ಲೇ ಮಾತಾಡಿ ಅಲ್ಲೇ ಮುಗಿಸ್ತಾ ಇದ್ರು. ಬಟ್ ಈ ಸತಿ ಜಗಳ ಹೇಗಾಗಿದೆ ಅಂದ್ರೆ, ಏನೋ ಸ್ಟ್ರಾಟಜಿ ಮಾಡಿ ಒಂದು ಉಗ್ರಂ ಮಂಜು ಅಂದ್ರೆ ಗ್ರೇ ಏರಿಯಾ ಹೇಳಲೇಬೇಕು, ಅವ್ರು ಏನಾದ್ರು ಒಂದು ಗ್ರೇ ಏರಿಯಾ ಹುಡುಕ್ತಾರೆ. ಇವ್ರು ಸ್ಟ್ರಾ ಬಾಲ್ ಟಾಸ್ನಲ್ಲಿ ಇವ್ರೇನೋ ಒಂದು ಸ್ಟ್ರಾಟಜಿ ಮಾಡ್ಕೊಂಡಿರ್ತಾರೆ ಇಬ್ರು. ಬಟ್ ಆದ್ರೆ ಉಗ್ರಂ ಮಂಜು ಅವರು ತ್ರಿವಿಕ್ರಮ್ಗೆ ಮೋಸ ಮಾಡಿ ಅವ್ರನ್ನ ನಾಮಿನೇಟ್ ಆಗಕ್ ಮಾಡಿದ್ದಾರೆ, ಎಲ್ಲೋ ನಂಬಿಕೆಗೆ ದ್ರೋಹ ಮಾಡಿದ್ದಾರೆ ಅನ್ನೋ ವಿಷಯ ಬಂದಾಗ ತ್ರಿವಿಕ್ರಮ್ ಅವರು ತುಂಬಾನೇ ಕೋಪಗೊಂಡಿದ್ದಾರೆ. ತ್ರಿವಿಕ್ರಮ್ ಕೋಪಗೊಂಡಿದ್ರಿಂದ ಅವ್ರು ಮಾತಾಡೋ ಮಾತಲ್ಲಿ ಅಂದ್ರೆ ಹೋಗಲ್ಲೇ ಅಂತ ಹೇಳಿದ್ದಾರೆ ತ್ರಿವಿಕ್ರಮ್ ಅವರು, ಇವ್ರಿಗೆ ಹೋಗಲ್ಲೇ ಹೋಗಲ್ಲೇ ಅಂತ. ಇಷ್ಟು ದಿನದ ತನಕ ಹಂಡ್ರೆಡ್ ದಿನದವರೆಗೂ ತ್ರಿವಿಕ್ರಮ ಮಂಜಣ್ಣ ಮಧ್ಯೆ ಏನೇ ಜಗಳ, ಟಾಸ್ ಬಗ್ಗೆ ಜಗಳ ಆಡಿದ್ರು ಬೇರೆ ಒಂದಾಗಿದ್ರು ಹೋಗಲೇ ಹೋಗಲೇ ಅಂತ ಒಂದ್ ದಿನನೂ ಮಾತಾಡಿರ್ಲಿಲ್ಲ ತ್ರಿವಿಕ್ರಮ್ ಅವರು. ಸೊ ಈ ವಾರ ಮಾತಾಡಿದ್ದಾರೆ ಅಂತ ಅನ್ಬೋದು. ಬೇರೆ ಎಲ್ಲ ಹೇಳ್ತಿದ್ದಾರೆ, ಆ ಇವು ತ್ರಿವಿಕ್ರಮ್ ಮುಖ ಇವಾಗ ಬಯಲಾಯ್ತು, ಇವಾಗ ಬಗ್ಲ ಬಾಯ ಬಯಲಾಯ್ತು, ಇಷ್ಟು ದಿನ ಅವ್ನು ನಾಟಕ ಮಾಡ್ಕೊಂಡ್ ಬಂದ ಅಂತ. ಇಲ್ಲ ಸ್ನೇಹಿತರೆ, ಏನಂತಂದ್ರೆ ತ್ರಿವಿಕ್ರಮ್ ಅವರು ನಾಟಕ ಮಾಡೋದಿದ್ರೆ ಹಂಡ್ರೆಡ್ ಡೇಸ್ ಬೇಕಾಗಿರ್ಲಿಲ್ಲ. ಹಂಡ್ರೆಡ್ ಡೇಸ್ ಯಾರಾದ್ರೂ ನಾಟಕ ಮಾಡ್ಕೊಂಡು ಬರೋ ಅಂಥದ್ದು ಯಾರಿಗೂ ಇಲ್ಲ. ಅಟ್ಲೀಸ್ಟ್ ಒಂದು ವಾರ ಎರಡು ವಾರ ನಾಟಕ ಮಾಡ್ಬೋದಿತ್ತು. ಈಗ ಪಾಸಿಟಿವಿಟಿ ಹೇಗೆ ಕಳಚಿ ಬಿದ್ದಿದೆಯೋ ಹಾಗೇನೆ ನಾಟಕನೂ ಬರ್ಬೋದಾಯ್ತು, ಅದಾಗ್ತಾ ಇಲ್ಲ. ಮಾತಾಡೋ ಬರದಲ್ಲಿ ಬಂದಿರೋ ಮಾತುಗಳಂತ ಹೇಳ್ಬೋದು. ಸೊ ಆಮೇಲೆ ಇದೆಲ್ಲ ಜಗಳ ಅದಾದ್ಮೇಲೆ ತ್ರಿವಿಕ್ರಮ್ ಅವ್ರು ಮಂಜಣ್ಣನ ಹತ್ರ ಹೋಗಿ ಸಾರಿ ಕೇಳಿದ್ದಾರೆ. ಏನಂತ ಅಂದ್ರೆ, ಮಂಜಣ್ಣ ನೀವು ನಮ್ಮ ಪಪ್ಪನ ಹೆಸರು ಇಟ್ಕೊಂಡಿದ್ದೀರಾ, ನಮ್ಮ ಪಪ್ಪನ ಹೆಸರು ಇದ್ಮೇಲೆ ಹೋಗೋರು ಬರಲ್ಲ ಅಂತ ಕರೆಯೋಕ್ಕಾಗಲ್ಲ, ನಿಮ್ಮ ಡೇ ಒನ್ನಿಂದ ನಾನು ಮಂಜಣ್ಣ ಅಂತಾನೆ ರೆಸ್ಪೆಕ್ಟ್ ಕೊಟ್ಕೊಂಡು ಮಾತಾಡಿದ್ದೀನಿ, ಸೊ ಈಗಲೂ ಹಾಗೆ ಇರ್ತೀನಿ, ತಪ್ಪಾಯಿತು ಕ್ಷಮಿಸಿ ಅಂತಾನೆ ಇದೊಂದು ಮ್ಯಾಟ್ರ್ ಮಾತ್ರ ಕ್ಷಮಿಸಿ ಅಂತ ಕೇಳಿದ್ದಾರೆ ಹೊರತು ಅವರು ಇಲ್ಲ ಈ ಜಗಳ ಸ್ಟ್ರಾಟಜಿ ನೀ ಏನು ತಪ್ಪು ಮಾಡಿದ್ಯಾ ಅದಕ್ಕೆಲ್ಲ ಅವ್ರು ಸಾರಿ ಕೇಳಿಲ್ಲ, ಹೋಗೋಲ್ಲೋ ಅಂತ ಹೇಳಿ ಏನು ಮರ್ಯಾದೆ ಕೊಡದೆ ಮಾತಾಡದೆ ಅದಕ್ಕೆ ಮಾತ್ರ ತ್ರಿವಿಕ್ರಮ್. ಮತ್ತೆ ಏನಪ್ಪಾ ಅಂತಂದ್ರೆ, ಉಗ್ರಂ ಮಂಜು ಮತ್ತೆ ಜಾಧವ್ ಗೌತಮಿ ಜಾಧವ್ ಮಧ್ಯೆ ಇದ್ದ ಫ್ರೆಂಡ್ಶಿಪ್ ಕಟ್ ಆಗಿದೆ. ಹೌದು ಫ್ರೆಂಡ್ಸ್, ಗೌತಮಿ ಜಾಧವ್ ಉಗ್ರಂ ಮಂಜು ಅವರು ತುಂಬಾ ಕ್ಲೋಸ್ ಆಗಿ ಇದ್ರು, ಏನೇ ಆದ್ರೂನು ಬಿಟ್ಟು ಕೊಡ್ತಾನೆ ಇರ್ಲಿಲ್ಲ.
ಏನೋ ಒಂದು ಉಗ್ರ ಮಂಜು ಅವರು ಏನೇ ಡಿಸಿಷನ್ ತಗೋಬೇಕು ಅಂತಂದ್ರು ಇಲ್ಲಿ ಗೌತಮಿ ಜಾಧವ್ ಅವರು ಪರ್ಮಿಷನ್ ಕೇಳ್ತಾ ಇದ್ರು. ಹಾಗೆ ಗೌತಮಿ ಜಾಧವ್ ಅವರು ಈಗ ಒಂದು ಮೂರ್ನಾಲ್ಕು ವೀಕಿಂದ ಮಾತ್ರ ಅವರಿಂದ ಸ್ವಲ್ಪ ದೂರನೇ ಉಳಿತಾ ಇದ್ರು. ಬಟ್ ಉಗ್ರ ಮಂಜು ಅವ್ರು ಬಿಡ್ತಾ ಇರ್ಲಿಲ್ಲ. ಅವ್ರು ದೂರ ಹೋದ್ರು ಹತ್ರ ಹೋಗಿ ಬೇಡ್ಕೊಂಡು ಸಾರಿ ಕೇಳಿ ಅದ್ ಮಾಡಿ ಕಾಫಿ ತಂದ್ಕೊಟ್ಟು ಇದ್ ಮಾಡಿ ಅವ್ರಿಗೆ ಇದ್ ಮಾಡ್ತಾನೆ ಇದ್ರು. ಬಟ್ ಏನು ಈ ಫ್ಯಾಮಿಲಿ ರೌಂಡ್ ಆಯ್ತು, ಮತ್ತೆ ಕಿಚ್ಚನ ಪಂಚಾಯತಲ್ಲಿ ರಿವೈಂಡ್ ಮಾಡಿ ಮಾಡಿ ಅವ್ರ ಫ್ಯಾಮಿಲಿಯವರು ಏನ್ ಥಾಟ್ ಇತ್ತಂತ ತೋರಿಸ್ತಾದ್ಮೇಲೆ ಉಗ್ರ ಮಂಜು ಅವರು ಆಟ ಬದಲಾಯಿಸಿದ್ದಾರೆ. ಹೌದು, ಗೌತಮಿ ಜಾಧವ್ ಅವ್ರ ಫ್ರೆಂಡ್ಶಿಪ್ ಬೇಡ, ಇದಾದ್ಮೇಲೆ Bigg Boss house Bigg Boss ಮುಗಿದ್ಮೇಲೂ ಕೂಡ ನಾವು ಹೋಗಿ ಆಚೆ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡ್ಬೋದು, ಬಟ್ ಇಲ್ಲಿ ಆಟ ಆಡೋಕೆ ಬಂದಿರೋದು ನಾನು ಆಟ ಆಡ್ಲೇಬೇಕಂತ ಹೇಳಿ ಮೊದಲು ಹೇಗಿದ್ರು ಉಗ್ರ ಮಂಜು ಅವರು ಈಗ ಅದೇ ತರ ಹಾಕಿದ್ದಾರೆ. ನೆಕ್ಸ್ಟ್ ಬಂದ್ರೆ ತ್ರಿವಿಕ್ರಮ್ ಭವ್ಯ. ಹೌದು, ತ್ರಿವಿಕ್ರಮ್ ಭವ್ಯ ಅವ್ರ ಜೊತೆ ಅವ್ರ ಮಧ್ಯೆ ಇದ್ದ ಫ್ರೆಂಡ್ಶಿಪ್ ಈಗ ಕಟ್ಟಾಗಿದೆ ಅಂತಾನೆ ಹೇಳ್ಬೋದು. ಕಟ್ಟಾಗಿದೆ ಅಂತಂದ್ರೆ ಅಷ್ಟೊಂದು ಕ್ಲೋಸ್ನ ಕ್ಲೋಸ್ನೆಸ್ ಇಲ್ಲ, ಕೇರಿಂಗ್ ಇದೆ ಅಷ್ಟೇ. ತ್ರಿವಿಕ್ರಮ್ ಅವರು ಅವ್ರ ಆಟ ಅವ್ರು ಆಡ್ತಿದ್ರು, ಬಟ್ ಭವ್ಯ ಅವರು ತ್ರಿವಿಕ್ರಮ್ ನೆರಳಲ್ಲೇ ಇರ್ತಿದ್ರು. ಯಾಕಂದ್ರೆ ತ್ರಿವಿಕ್ರಮ್ನ ಬಿಟ್ಟು ಅವ್ರು ಯಾರ ಜೊತೆನೂ ಅಷ್ಟು ಮಾತಾಡ್ತಾನೂ ಇರ್ಲಿಲ್ಲ, ಯಾರ ಜೊತೆನೂ ಅವ್ರು ಬೆರೀತಾನೂ ಇರ್ಲಿಲ್ಲ. ತ್ರಿವಿಕ್ರಮ್ ಮಾತ್ರ ಎಲ್ಲರ ಜೊತೆನೂ ಮಾತಾಡ್ತಾ ಇದ್ರು, ಏನೋ ಒಂದು ಕ್ಯಾ ಪಾಸಿಟಿವ್ ನೆಗೆಟಿವ್ ಮಾತಲ್ಲಿ ಇರ್ತಾ ಇದ್ರು. ಬಟ್ ಭವ್ಯ ಅವ್ರ ಆ ಥರ ಇರ್ಲಿಲ್ಲ, ಬರೀ ತ್ರಿವಿಕ್ರಮ್ ತ್ರಿವಿಕ್ರಮ್ ವಿಕ್ರಮ್ ಅನ್ಕೊಂಡೇ ಇದ್ರು. ಎಲ್ಲರೂ ನಾಮಿನೇಟ್ ಕೂಡ ಮಾಡ್ತಿದ್ರು ಭವ್ಯ ಅವ್ರನ್ನ. ನೀವು ತ್ರಿವಿಕ್ರಮ್ ಇಂದಾನೆ ಇದು ಮಾಡಿರೋದು, ತ್ರಿವಿಕ್ರಮ್ ಜೊತೆನೇ ಇರ್ತೀರಾ, ತ್ರಿವಿಕ್ರಮ್ ತ್ರಿವಿಕ್ರಮ್ ಅಂತ ಒಬ್ಬರ ಜೊತೆನೇ ಇರ್ತೀರಾ ಅಂತ ಹೇಳಿ. ಸೊ ಇವಾಗ ಅದಕ್ಕೆಲ್ಲ ಬ್ರೇಕ್ ಬಿದ್ದಿದೆ. ತ್ರಿವಿಕ್ರಮ್ ಮತ್ತೆ ಭವ್ಯ ಅವರು ಅವ್ರವರೇ ನಾಮಿನೇಟ್ ಮಾಡ್ಕೊತಿದ್ದಾರೆ, ಅವ್ರವರೇ ಏನೋ ರೀಸನ್ ಕೊಡ್ತಾ ಇದ್ದಾರೆ, ನೀನ್ ಚೆನ್ನಾಗ್ ಆಡ್ತಿಲ್ಲ ಅಂತ ಹೇಳಿ ಅವ್ರವ್ರೇ ಇದು ಮಾಡ್ತಿದ್ದಾರೆ. ಸೊ ಇವ್ರ ಫ್ರೆಂಡ್ಶಿಪ್ಪಿಗೂ ಬ್ರೇಕ್ ಬಿದ್ದಿದೆ. ಮತ್ತೆ ಹೇಳೋದಾದ್ರೆ ಧನರಾಜ್ ಹನುಮಂತು ಕೂಡ ಅವ್ರವ್ರ ಆಟ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಿನ್ನೆ ಕೊಟ್ಟಂತ ಗೇಮ್ ಏನು ಗ್ಲಾಸಿಂದ ನೀರು ಕೊಟ್ಟಾಗ ಅವರಿಬ್ರು ಫ್ರೆಂಡ್ಶಿಪ್ನ ಮರೆತು ಗೇಮಲ್ಲಿ ಏನ್ ಆಡ್ಬೇಕು, ನಮ್ ತಂಡ ಗೆಲ್ಬೇಕು ಅನ್ನೋ ರೇಂಜ್ ಸಖತ್ತಾಗಿ ಆಡಿದ್ರು. ನೀವು ನಿನ್ನೆ ಎಪಿಸೋಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ನಿನ್ನೆ ಕೂಡ ಎರಡು ಟಾಸ್ಕ್ಗಳನ್ನ ಕೊಟ್ಟಿದ್ರು ಬಿಗ್ ಬಾಸ್ ಅವರು, ತುಂಬಾ ಚೆನ್ನಾಗಿ ಆಡಿದ್ರು ಎಲ್ಲರೂ. ನನಗಂತೂ ತುಂಬಾನೇ ಕ್ಯೂರಿಯಾಸಿಟಿ ಅಂದ್ರೆ ಮೊದ್ಲಿಗಿಂತ ತುಂಬಾ ಇಂಟ್ರೆಸ್ಟ್ ಬರ್ತಾ ಇದೆ ಬಿಗ್ ಬಾಸ್ ನೋಡೋಕೆ. ನಿಮ್ಗೇನ್ ಅನ್ಸುತ್ತೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮತ್ತೆ ಏನಂತಂದ್ರೆ ಇನ್ನು ಇಷ್ಟೆಲ್ಲ ಚೇಂಜಸ್ ಆಗಿರೋ ಮನೇಲಿ ಒಂದು ಮಾತ್ರ ಚೇಂಜಸ್ ಆಗಿಲ್ಲ. ಏನಪ್ಪಾ ಅಂತಂದ್ರೆ ರಜತ್ ಹಾಗೂ ಚೈತ್ರ. ಹೌದು, ರಜತ್ ಯಾವಾಗ್ಲೂ ಕಳಪೆಗೂ ಚೈತ್ರ, ಆಮೇಲೆ ನಾಮಿನೇಟ್ಗೂ ಚೈತ್ರ, ಪ್ರತಿಯೊಂದು ಏನಾದರೂ ಕಿಚ್ಚನ ಪಂಚಾಯಿತಿಯಲ್ಲಿ ಏನಾದ್ರು ಆಕ್ಟಿವಿಟಿ ಕೊಟ್ಟರು ಚೈತ್ರ. ರಜತ್ ಅವರು ಚೈತ್ರವ್ರನ್ನ ಟಾರ್ಗೆಟ್ ಮಾಡಿದ್ದು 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 ಟಾರ್ಗೆಟು ಮತ್ತೊಂದು ಏನೋ ನಂಗಂತೂ ಗೊತ್ತಿಲ್ಲ. ಟಾಂಗ್ ಇದು ಏನು ರಜತ್ ಕಿಂಗ್ ರಜತ್.